OmNamahShivaya ಒಂದು ಅದ್ಭುತ ಶಕ್ತಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶಿವನ ಪಾತ್ರ ಅತ್ಯಂತ ಆಳವಾದುದು ಮತ್ತು ಪರಮಾರ್ಥಭರಿತವಾಗಿದೆ. ಏಕೆಂದರೆ ಗ್ರಹಗಳು ಮಾನವನ ಜೀವನವನ್ನು ನಿಯಂತ್ರಿಸುತ್ತವೆ ಎಂದು ಹೇಳಲಾಗುತ್ತಿದ್ದರೂ ಆ ಗ್ರಹಗಳನ್ನೇ ನಿಯಂತ್ರಿಸುವ ಶಕ್ತಿ ಶಿವತತ್ವದಲ್ಲಿದೆ ಎಂಬುದು ಶಾಸ್ತ್ರೀಯ ನಂಬಿಕೆ. ಜ್ಯೋತಿಷ್ಯದಲ್ಲಿ ನವಗ್ರಹಗಳು ಕಾಲದ ನಿಯಮಕ್ಕೆ ಒಳಪಟ್ಟಿವೆ. ಅವುಗಳು ನಿರ್ದಿಷ್ಟ ಸಮಯದಲ್ಲಿ ಫಲ ನೀಡುತ್ತವೆ. ಆದರೆ ಶಿವನು ಮಹಾಕಾಲನಾಗಿ ಕಾಲಕ್ಕೂ ಮೀರಿದವನು. ಅಂದರೆ ಗ್ರಹಗಳು ಜೀವನದಲ್ಲಿ ಸಮಸ್ಯೆ, ಪರೀಕ್ಷೆ ಅಥವಾ ಕಷ್ಟ ನೀಡಿದಾಗ ಆ ಪರೀಕ್ಷೆಯನ್ನು ಎದುರಿಸುವ ಶಕ್ತಿ ಮತ್ತು ಸಮತೋಲನವನ್ನು ನೀಡುವವನೇ ಶಿವ. ಇದಕ್ಕಾಗಿಯೇ ಜಾತಕದಲ್ಲಿ ಶನಿ, ರಾಹು, ಕೇತು, ಚಂದ್ರ ಅಥವಾ ಕರ್ಮದೋಷಗಳ ಪ್ರಭಾವ ಜಾಸ್ತಿಯಾಗಿದ್ದಾಗ ಶಿವಪೂಜೆ ಅತ್ಯಂತ ಪರಿಣಾಮಕಾರಿ ಎಂದು ಜ್ಯೋತಿಷ್ಯಶಾಸ್ತ್ರ ಸ್ಪಷ್ಟವಾಗಿ ಹೇಳುತ್ತದೆ. ಶಿವ ಯಾರು ಎಂಬ ಪ್ರಶ್ನೆಗೆ ಉತ್ತರ ಹುಡುಕಿದರೆ ಆತನು ಕೇವಲ ಒಬ್ಬ ದೇವರು ಮಾತ್ರವಲ್ಲ, ಆತನೇ ಪರಮಸತ್ಯ, ಪರಮಚೈತನ್ಯ ಮತ್ತು ಪರಮಗುರು. ತ್ರಿಮೂರ್ತಿಗಳಲ್ಲಿ ಶಿವನನ್ನು ಸಂಹಾರಕ ಎಂದು ಕರೆಯಲಾಗುತ್ತದೆ. ಆದರೆ ಆ ಸಂಹಾರ ಅಂದರೆ ನಾಶವಲ್ಲ, ಅದು ಅಜ್ಞಾನ, ಅಹಂಕಾರ, ಅಸತ್ಯ ಮತ್ತು ಕರ್ಮಬಂಧನವನ್ನು ನಾಶಮಾಡುವ ಶಕ್ತಿ. ಶಿವನು ಅನಾದಿ ಮತ್ತು ಅನಂತ, ಅವನಿಗೆ ಹುಟ್ಟು ಇಲ್ಲ, ಅಂತ್ಯವೂ ಇಲ್ಲ. ಆತನು ಯೋಗಿ, ತಪಸ್ವಿ, ವೈರಾಗ್ಯ ಮತ್ತು ಕರುಣೆಯ ಪರಮರೂಪ. ಕೈಲಾಸದಲ್ಲಿ ಧ್ಯಾನಸ್ಥನಾಗಿ ಇರುವ ಶಿವನು ಪ್ರತಿಯೊಬ್ಬ ಜೀವಿಯ ಹೃದಯದಲ್ಲೂ ಅಂತರ್ಯಾಮಿಯಾಗಿ ನೆಲೆಸಿದ್ದಾನೆ. ಪುರಾಣಗಳ ಪ್ರಕಾರ ಶಿವನಿಗೆ ಹುಟ್ಟು ಎಂಬುದೇ ಇಲ್ಲ. ಲಿಂಗಪುರಾಣದಲ್ಲಿ ಬ್ರಹ್ಮ ಮತ್ತು ವಿಷ್ಣು ಯಾರು ಶ್ರೇಷ್ಠರು ಎಂಬ ಅಹಂಕಾರದಲ್ಲಿ ವಾದ ಮಾಡುತ್ತಿದ್ದಾಗ ಅವರ ಮಧ್ಯದಲ್ಲಿ ಅಂತ್ಯವಿಲ್ಲದ ಅಗ್ನಿಸ್ತಂಭವಾಗಿ ಶಿವನು ಪ್ರತ್ಯಕ್ಷನಾಗುತ್ತಾನೆ. ಬ್ರಹ್ಮ ಮೇಲಕ್ಕೆ, ವಿಷ್ಣು ಕೆಳಕ್ಕೆ ಅಂತ್ಯ ಹುಡುಕಲು ಹೋಗುತ್ತಾರೆ. ಆದರೆ ಯಾರಿಗೂ ಆದಿಯೂ ಅಂತ್ಯವೂ ಸಿಗುವುದಿಲ್ಲ. ಆಗ ಶಿವನು ಲಿಂಗ ರೂಪದಲ್ಲಿ ತತ್ವವನ್ನು ಬೋಧಿಸುತ್ತಾನೆ, ನಾನು ಕಾಲಕ್ಕೂ ರೂಪಕ್ಕೂ ಗ್ರಹಗಳಿಗೂ ಮೀರಿದ ಪರಮಸತ್ಯ ಎಂದು. ಈ ಕತೆ ಶಿವನು ಜನ್ಮರಹಿತನೆಂಬುದನ್ನು ಮಾತ್ರವಲ್ಲ, ಜ್ಯೋತಿಷ್ಯದ ಗ್ರಹ ತತ್ವಕ್ಕೂ ಮೀರಿದವನು ಎಂಬುದನ್ನು ಸೂಚಿಸುತ್ತದೆ. ಜ್ಯೋತಿಷ್ಯದಲ್ಲಿ ಶಿವನ ಮಹತ್ವವನ್ನು ನೋಡಿದರೆ ಬಹುತೇಕ ಗ್ರಹಗಳಿಗೂ ಶಿವನೊಂದಿಗೆ ಆಳವಾದ ಸಂಬಂಧವಿದೆ. ಶನಿ ಶಿವಭಕ್ತನೆಂದು ಹೇಳಲಾಗುತ್ತದೆ. ಆದ್ದರಿಂದ ಶನಿ ದಶೆ, ಸಾಡೆಸಾತಿ ಅಥವಾ ಶನಿ ದೋಷ ಇರುವವರು ಶಿವನನ್ನು ಪೂಜಿಸಿದರೆ ಶನಿ ಕಠಿಣ ಫಲವನ್ನು ಮೃದುಗೊಳಿಸುತ್ತಾನೆ ಎಂಬ ನಂಬಿಕೆಯಿದೆ. ಚಂದ್ರನು ಮನಸ್ಸಿನ ಕಾರಕನಾಗಿದ್ದು ಶಿವನು ಚಂದ್ರಶೇಖರ ಅಂದರೆ ಚಂದ್ರನನ್ನು ತನ್ನ ಶಿರಸ್ಸಿನಲ್ಲಿ ಧರಿಸಿದವನು. ಇದರಿಂದ ಮನಸ್ಸಿನ ಅಶಾಂತಿ, ಭಯ, ಆತಂಕ, ನಿದ್ರಾಹೀನತೆ ಮತ್ತು ನಿರ್ಣಯದ ಗೊಂದಲಗಳಿಗೆ ಶಿವಪೂಜೆ ಶಾಂತಿ ನೀಡುತ್ತದೆ. ರಾಹು ಮತ್ತು ಕೇತು ಮೋಕ್ಷಕಾರಕ ಗ್ರಹಗಳಾಗಿದ್ದು ಶಿವನು ಮೋಕ್ಷದ ಅಧಿಪತಿ. ಆದ್ದರಿಂದ ಕಾಲಸರ್ಪ ದೋಷ, ರಾಹು, ಕೇತು ದೋಷಗಳಿಗೆ ಶಿವಾಭಿಷೇಕ, ನಾಗಾಭರಣಧಾರಿ ಶಿವನ ಪೂಜೆ ಜ್ಯೋತಿಷ್ಯದಲ್ಲಿ ಶಿಫಾರಸು ಮಾಡಲಾಗುತ್ತದೆ. ಶಿವಲಿಂಗದ ಜ್ಯೋತಿಷ್ಯ ಮತ್ತು ತತ್ವಾರ್ಥವು ಅತ್ಯಂತ ಮಹತ್ವದ್ದು. ಲಿಂಗ ಅಂದರೆ ಚಿಹ್ನೆ.
ನಿರಾಕಾರವಾಗಿರುವ ಶಿವನು ಲಿಂಗ ರೂಪದಲ್ಲಿ ಮಾನವನಿಗೆ ಗ್ರಹಿಸಬಹುದಾದ ಸಂಕೇತವನ್ನು ನೀಡುತ್ತಾನೆ. ಲಿಂಗದ ಆಧಾರವಾದ ಯೋನಿ ಶಕ್ತಿ ShivaShakti ಐಕ್ಯತೆಯನ್ನು ಸೂಚಿಸುತ್ತದೆ. ಜ್ಯೋತಿಷ್ಯದಲ್ಲಿ ಸೂರ್ಯ, ಚಂದ್ರ, ಪುರುಷ, ಪ್ರಕೃತಿ, ಶಕ್ತಿ, ಚೈತನ್ಯಗಳ ಸಮತೋಲನವೇ ಜೀವನದ ಸ್ಥಿರತೆ. ಆ ಸಮತೋಲನವನ್ನು ಶಿವಲಿಂಗ ತತ್ವ ನಮಗೆ ಬೋಧಿಸುತ್ತದೆ. ಶಿವನ ದೇಹದಲ್ಲಿರುವ ಚಿಹ್ನೆಗಳು ಕೂಡ ಜ್ಯೋತಿಷ್ಯಾರ್ಥದಿಂದ ತುಂಬಿವೆ. ಭಸ್ಮ ದೇಹ ನಾಶವಾಗುವ ಸತ್ಯವನ್ನು ನೆನಪಿಸುತ್ತದೆ. ಇದು ಶನಿತತ್ವ, ನಾಗ ಅಹಂಕಾರ ಮತ್ತು ಕಾಲದ ನಿಯಂತ್ರಣ, ರಾಹುತತ್ವ, ತ್ರಿನೇತ್ರಭೂತ, ವರ್ತಮಾನ ಭವಿಷ್ಯಗಳ ಅರಿವು, ಕಾಲಜ್ಞಾನ. ಡಮರು ಸೃಷ್ಟಿಯ ನಾದ ಮತ್ತು ಲಯ, ಬ್ರಹ್ಮಾಂಡದ ಕಂಪನ. ಗಂಗೆ ಜಟೆಯಲ್ಲಿ ಇರುವುದರಿಂದ ಶಕ್ತಿಯ ನಿಯಂತ್ರಣ ಮತ್ತು ಜ್ಞಾನ ಸೂಚಿಸುತ್ತದೆ. ಶಿವನು ಕೇವಲ ಪೂಜ್ಯನಲ್ಲ, ಜ್ಯೋತಿಷ್ಯ ಮತ್ತು ಆತ್ಮತತ್ವದ ಮಹಾಗುರು. ಶಿವನನ್ನು ಯಾಕೆ ಪೂಜಿಸಬೇಕು ಎಂದರೆ ಆತನು ಅತ್ಯಂತ ಸರಳ ಮತ್ತು ದಯಾಳು ದೇವರು, ಬೋಳಾ ಶಂಕರ. ಗ್ರಹದೋಷ ನಿವಾರಣೆಗಾಗಿ ಮಾತ್ರವಲ್ಲ, ಜೀವನದಲ್ಲಿ ಮಾನಸಿಕ ಸ್ಥಿರತೆ, ಆತ್ಮಬಲ ಮತ್ತು ಧೈರ್ಯಕ್ಕಾಗಿ ಶಿವಪೂಜೆ ಅತ್ಯಂತ ಪರಿಣಾಮಕಾರಿ. OmNamahShivaya ಮಂತ್ರ ಜಪ, ಮಹಾಮೃತ್ಯುಂಜಯ ಮಂತ್ರ, ಸೋಮವಾರ ವ್ರತ, ಬಿಲ್ವಪತ್ರ ಅರ್ಪಣೆ ಮತ್ತು ಅಭಿಷೇಕ ಇವು ಜ್ಯೋತಿಷ್ಯದಲ್ಲಿ ಶಕ್ತಿಯುತ ಪರಿಹಾರಗಳೆಂದು ಪರಿಗಣಿಸಲಾಗಿದೆ. ಶಿವನು ಭಕ್ತಿಯ ಶುದ್ಧತೆಯನ್ನು ಮಾತ್ರ ನೋಡುತ್ತಾನೆ, ವೈಭವವನ್ನು ಅಲ್ಲ. ಶಿವನನ್ನು ಯಾರು ಪೂಜಿಸಬೇಕು ಎಂದರೆ ಜಾತಕದಲ್ಲಿ ದೋಷ ಇರುವವರು ಮಾತ್ರವಲ್ಲ, ಜೀವನದಲ್ಲಿ ದಿಕ್ಕು ತಪ್ಪಿದವರು, ನಿರಂತರ ಅಡಚಣೆ ಎದುರಿಸುವವರು, ಶಾಂತಿ, ಯಶಸ್ಸು ಅಥವಾ ಆತ್ಮಜ್ಞಾನ ಬಯಸುವವರು ಎಲ್ಲರೂ ಶಿವಭಕ್ತರಾಗಬಹುದು. ಜ್ಯೋತಿಷ್ಯದಲ್ಲಿ ಗ್ರಹಗಳು ಜೀವನವನ್ನು ಪರೀಕ್ಷಿಸಿದರೆ ಶಿವನು ಆ ಪರೀಕ್ಷೆಯನ್ನು ತಾಳುವ ಶಕ್ತಿಯನ್ನು ನೀಡುತ್ತಾನೆ. ಅದಕ್ಕೆ ಶಿವನನ್ನು ಆಶುತೋಷ ಎಂದು ಕರೆಯುತ್ತಾರೆ. ಶಿವನನ್ನು ಅರಿತರೆ ಗ್ರಹಗಳ ಭಯ ಕಡಿಮೆಯಾಗುತ್ತದೆ. ಶಿವನನ್ನು ಪೂಜಿಸಿದರೆ ಜೀವನದ ಭಾರವಾಗುತ್ತದೆ. ಜ್ಯೋತಿಷ್ಯ ಮತ್ತು ಆತ್ಮತತ್ವ ಎರಡರಲ್ಲೂ ಶಿವನೇ ಪರಮಾಧಾರ. ಇಂತಹ ಉಪಯುಕ್ತ ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಓಂ ನಮಃ ಶಿವಾಯ.